ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನಮಸ್ತೆ. ಕೇಂದ್ರ ಸರ್ಕಾರದಿಂದ ಮತ್ತೊಂದು ಯೋಜನೆ ಅಡಿಯಲ್ಲಿ ಬಟ್ಟೆ ಹೊಲಿಯುವ ಯಂತ್ರವನ್ನು ಉಚಿತವಾಗಿ ಬಿ ಪಿ ಎಲ್ ಕಾರ್ಡುದಾರರಿಗೆ ಇಲ್ಲಿ ಕೊಡ್ತಾ ಇದ್ದಾರೆ. ಈ ಒಂದು ಮಾಹಿತಿಯನ್ನು ಸಂಪೂರ್ಣವಾಗಿ ನೋಡುವುದಕ್ಕಿಂತ ಮುಂಚೆ ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಎಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವಿಡಿಯೋಗೆ ಯಾರ್ಯಾರು ಲೈಕ್ ಮಾಡಿಲ್ಲ ಎಲ್ಲರೂ ಕೂಡ ಲೈಕ್ನ ಮಾಡಿ. ಯಾಕೆ ಅಂತ ಅಂದರೆ ಮುಂದೆ ಬರ್ತಕ್ಕಂತಹ ಯೋಜನೆಗಳು ನಿಮಗೆ ಆದಷ್ಟು ಬೇಗ ತಲುಪ್ತವೆ. ಅದಕ್ಕೆ ಆದಷ್ಟು ಬೇಗ ನೀವು ಅರ್ಜಿಗಳನ್ನು ಹಾಕ್ಕೊಂಡು ಈ ಒಂದು ಫಲಾನುಭವಿಯಾಗಿ ನೀವು ಅಲ್ಲಿಂದ ಇದನ್ನು ಅಥವಾ ಸ್ಕೀಮ್ಗಳನ್ನು ಉಪಯುಕ್ತವಾಗಿ ನೀವು ಪಡೆದುಕೊಳ್ಳಬಹುದಾಗಿರ್ತದೆ. ನೋಡಿ, ಇಲ್ಲಿ ಈ ಒಂದು ಯೋಜನೆ ಅಡಿಯಲ್ಲಿ ಇಲ್ಲಿ ಮಹಿಳೆಯರಿಗೆ ಬಿ ಪಿ ಎಲ್ ಕಾರ್ಡುದಾರರು ಇರ್ತಕ್ಕಂಥ ಒಂದು ಮಹಿಳೆಯರಿಗೆ ಉಚಿತ ಒಂದು ಹೊಲಿಗೆ ಯಂತ್ರವನ್ನು ಕೊಡಬೇಕು ಅಂತ ಇಲ್ಲಿ ಮಾಹಿತಿ ಬರ್ತಾ ಇದೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾಲ್ಕು ತಿಂಗಳು ಅಥವಾ ಐದು ತಿಂಗಳ ಹಿಂದೆ ಈ ಒಂದು ಯೋಜನೆಗೆ ಅಡಿಪಾಯವನ್ನು ಹಾಕ್ಕೊಂಡು ಈ ಒಂದು ಯೋಜನೆಯ ಅಡಿಯಲ್ಲಿ ಎಲ್ಲರಿಗೂ ಕೂಡ ಈ ಒಂದು ಯಂತ್ರವನ್ನು ಕೊಡ್ತಾ ಇದ್ರು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಆದಷ್ಟು ಬೇಗ ಈ ಒಂದು ಯೋಜನೆಗೆ ಅರ್ಜಿಗಳನ್ನು ಸಲ್ಲಿಸೋದಕ್ಕೆ ಇಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಡೇಟ್ ಬರ್ತಾ ಇದೆ. W W dot India dot G O V dot ಇನ್ಗೆ ಭೇಟಿ ನೀಡಿ ಈ ಒಂದು ಯಂತ್ರಕ್ಕೆ ನೀವು ಅರ್ಜಿಗಳನ್ನು ಸಲ್ಲಿಸಿ ಸಲ್ಲಿಸಿ ಇಲ್ಲಿ ದಾಖಲೆಗಳನ್ನು ಇಲ್ಲಿ ಇರ್ತಕ್ಕಂತಹ ಒಂದು ಇಲಾಖೆಗಳಿಗೆ ಅಥವಾ ಸಂಬಂಧಪಟ್ಟ ಒಂದು ಇಲಾಖೆಗೆ ನೀವು ಸಲ್ಲಿಸಿದರೆ ಈ ಒಂದು ಯೋಜನೆ ಅಡಿಯಲ್ಲಿ ಸಬ್ಸಿಡಿ ಹಣದ ರೂಪದಲ್ಲಿ ನಿಮಗೆ ಈ ಒಂದು ಅಂತರ ಯಂತ್ರ ಇಲ್ಲಿ ಉಚಿತವಾಗಿ ಪಡೆಯುವ ಒಂದು ಸಾಧ್ಯತೆ ಇರ್ತಕ್ಕಂತಹದ್ದು. ಬಿ ಪಿ ಎಲ್ ಕಾರ್ಡುದಾರರು ಅರ್ಜಿಗಳನ್ನು ಸಲ್ಲಿಸಬಹುದಾಗಿರ್ತದೆ. ಡಿಸ್ಕ್ರಿಪ್ಷನ್ನಲ್ಲಿ ಈಗಾಗಲೇ ನಮ್ಮ ಒಂದು ಚಾನಲ್ನಲ್ಲಿ ಲಿಂಕನ್ನು ಕೊಟ್ಟಿರ್ತೇವೆ. ಎಲ್ಲರೂ ಕೂಡ ಆ ಒಂದು ಡಿಸ್ಕ್ರಿಪ್ಷನ್ ಲಿಂಕನ್ನು ಕ್ಲಿಕ್ ಮಾಡಿಕೊಂಡು ಇಲ್ಲಿ ಅರ್ಜಿಗಳನ್ನು ಸಲ್ಲಿಸಬಹುದಾಗಿರ್ತದೆ. ಇನ್ನೂ ಕೂಡ ಅರ್ಜಿಗಳನ್ನು ಸಲ್ಲಿಸೋದಕ್ಕೆ ಡೇಟನ್ನು ಓಪನ್ ಮಾಡಿಲ್ಲ, ಆದರೆ ಇಲ್ಲಿ ಆದಷ್ಟು ಬೇಗ ಓಪನನ್ನು ಮಾಡಿಕೊಡಲಾಗ್ತದೆ. ನಮ್ಮ ಒಂದು ಚಾನಲ್ನಲ್ಲಿ ಡೇ ಅಪ್ಲಿಕೇಶನ್ನ ಹಾಕುವುದು ಹೇಗೆ ಮತ್ತು ಇನ್ನಿತರ ಮಾಹಿತಿಗಳನ್ನು ನೀವು ನೋಡಬೇಕು ಅಂತ ಅಂದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ. ಮುಂದೆ ಬರ್ತಕ್ಕಂಥ ವಿಡಿಯೋಗಳನ್ನು ನೀವು ನೋಡ್ತಾ ಹೋಗಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ವಂದೇ ಮಾತರಂ.